ಓಕೆ.
ನನ್ನ ಹೆಸರು ಜೋಸೆಫ್ ಹೂವರ್ ಅಂದ್ಬಿಟ್ಟು. ನಾನು ಒಂದು ಮಾಜಿ state wild life board member ಆಗಿದ್ದೆ. ಈಗ ಯುನೈಟೆಡ್ ಕನ್ಸರ್ವೇಷನ್ ಮೂವ್ಮೆಂಟ್ ಅಂತ ರೆಪ್ರೆಸೆಂಟೇಟಿವ್. ನಾವು ಇಲ್ಲಿ ಬಂದಿರೋದು ಮದ್ದೂರು ಗೇಟ್ ಹತ್ರ ಬಂಡೀಪುರೊಳಗೆ. ಮಾತಾಡೋದೇನೆಂದರೆ, ನಮ್ಮ N N H seven six ಸಿಕ್ಸ್ನ ಈಗ ಸರ್ಕಾರ ತಿರ್ಗಾ ನೈಟ್ ಟ್ರಾಫಿಕ್ ಬ್ಯಾನನ್ನು ಎತ್ತಬೇಕಂದ್ಬಿಟ್ಟು ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಕೇರಳ ಗೌರ್ಮೆಂಟಿಗೆ ಅನುಕೂಲ ಆಗಲಿ, ಕೇರಳ ಜನಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಅದ್ರ ಬಗ್ಗೆ ಒಂದು ಚರ್ಚೆ ಶುರು ಮಾಡಿದ್ದಾರೆ. ಆದರೆ ನಾವು ನಾವು ಬೇಡಿಕೆ ಮಾಡೋದಂದರೆ ನಮ್ಮ ಸುಪ್ರೀಂ ಕೋರ್ಟ್ ಅವರಿಗೆ, ಸುಪ್ರೀಂ ಕೋರ್ಟ್ ಅವ್ರಿಗೆ ಆದೇಶ ಕೊಟ್ಟಿರೋದು ಈ ಒಂಬತ್ತು ಗಂಟೆ ರಾತ್ರಿಯಿಂದ ಬೆಳಗ್ಗೆ ಆರು ಗಂಟೆ ತನಕ ಯಾವ ಗಾಡಿನೂ ಓಡಾಡಬಾರ್ದು. ಕೇವಲ ಕೇರಳದಿಂದ ನಾಲ್ಕು ಗಾಡಿ ಮತ್ತು ಕರ್ನಾಟಕದಿಂದ ನಾಲ್ಕು ಗಾಡಿ ಮತ್ತು ಎಮರ್ಜೆನ್ಸಿ ವೆಹಿಕಲ್ಸ್ ಬಿಡೋಕ್ಕಂತೂ ಮಾಡಿಕೊಟ್ಟಿದ್ರು. ಈಗ ಅದನ್ನು ಚೇಂಜ್ ಮಾಡೋಕ್ಕೆ ಈ ಪೊಲಿಟಿಕಲ್ ಇದಾಗಿ ಅದು ಮಾಡೋಕ್ಕೆ ಬಂದಿದ್ದಾರೆ. ಸೊ ನಾವು ಸುಪ್ರೀಂ ಕೋರ್ಟ್ ಬೇಡ್ಕೊಳ್ಳೋದು ಏನಂದರೆ, ಆಲ್ರೆಡಿ ಸುಪ್ರೀಂ ಕೋರ್ಟ್ ಆರ್ಡ್ರಲ್ಲಿ ಕ್ಲಿಯರಾಗಿ ಮೆನ್ಷನ್ ಆಗಿದೆ. ಅಬ್ಸರ್ವೇಷನ್ ಏನಂದರೆ, N T C A, National Tiger Conservation Authority ಅವರು ಎಕ್ಸ್ಪರ್ಟ್ ಕಮಿಟಿ ಹೇಳಿರಂದರೆ, ಇದು ರೋಡನ್ನು twenty four bar seven close ಮಾಡಬೇಕಂದ್ಬಿಟ್ಟು ಒಂದು ಸುಪ್ರೀಂ ಕೋರ್ಟಲ್ಗೂ ಆರ್ಡ್ರಲ್ಲಿ ಮೆನ್ಷನ್ ಆಗಿದೆ. ಎಕ್ಸ್ಪರ್ಟ್ ಕಮಿಟಿ ಹೇಳಿರಂದರೆ ಇದು critical wild life habitat, inviolate area, core habitat, ಇದನ್ನ ಮುಟ್ಟಬಾರ್ದು ಅಂದ್ಬಿಟ್ಟು. ಸೊ ನಾವು ಸುಪ್ರೀಂ ಕೋರ್ಟ್ಗೆ ಹೇಳೋದು, ನಾವು ಯಾವುದೇ ರಾಜ್ಯ ಇರಲಿ, ಯಾರೇ ಪಾರ್ಟಿ ಇರಲಿ, ಅದು ನೀವು ದಯವಿಟ್ಟು ಅದ್ರ ಬಗ್ಗೆ ದಯವಿಟ್ಟು ಗಮನ ಕೊಡಬೇಡಿ. ಇದು ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ. ಮುಂಚೆ ಮುಂದಿನ ಪೀಳಿಗೆಗೆ ನಾವೇನ ಬಿಟ್ಕೊಡ್ಬೇಕಂದ್ರೆ ನಮಗೆ ಸುಪ್ರೀಂ ಕೋರ್ಟ್ ಬಗ್ಗೆ ಭಾಳ ಭಾಳ ನಮಗೆ ಇದಿದೆ, ಅಭಿಮಾನ ಇದೆ. ಈ ಥರ ಸುಪ್ರೀಂ ಕೋರ್ಟ್ ನಮಗೆ ಒಳ್ಳೆ ಆರ್ಡರ್ ಕೊಟ್ಟಿದೆ, ಇನ್ನು ಮುಂದೆನೂ ಹಂಗೆ ಮಾಡುತ್ತೆ ಅಂದ್ಬಿಟ್ಟು. ಇದೇನಾಗ್ತಿದೆ ಅಂದರೆ, ಈ ರೋಡ್ ಇವ್ರು ಯಾಕೆ ನೈಟ್ ಓಪನ್ ಮಾಡ್ಬೇಕಂದಿದ್ರೆ, ಇಲ್ಲಿ ಸ್ಮಗ್ಲಿಂಗ್ ನಡೆಯುತ್ತೆ. ಇಲ್ಲಿ ಕರ್ನಾಟಕದೊಳಗೆ ನಮ್ಮ ಇದನ್ನು ಬೆಟ್ಟಗಳು ಒಡೆದು, ಬೆಟ್ಟ ಗುಡ್ಡಗಳನ್ನ ಒಡೆದು, ನಮ್ಮ ಮರಳು, ನಮ್ಮ ಏನೇನು ಆಸ್ತಿಗಳಿದೆ ತಗೊಂಡೋಗಿ ಇವರು ಕೇರಳ ಕೊಡ್ತಿದ್ದಾರೆ. ಕೆಲವು ಪೊಲಿಟಿಷಿಯನ್ಸ್ ಅವರು ಗಾಡಿಗಳು ಓಡಾಡತ್ತೆ ಇಲ್ಲಿ. ಇದು ಜನಕ್ಕೆ ಗೊತ್ತಿದಲ್ಲ, ಜನಕ್ಕೆಲ್ಲ ಗೊತ್ತಿದೆ ಯಾರ್ದು ಗಾಡಿ ಟ್ರಕ್ಕುಗಳು ಓಡಾಡುತ್ತೆ, ಟೆನ್ ವೀಲರು, ಏಯ್ಟೀನ್ ವೀಲರ್ ಟ್ರಕ್ಕುಗಳು ಓಡಾಡ್ತಿದೆ ಇಲ್ಲಿ. ಈ ರೋಡೊಳಗೆ ಮ್ಯಾಕ್ಸಿಮಮ್ ಫಾರ್ಟಿ ಟನ್ಸ್ ಓಡಬೇಕಾದ್ರೂ ಸೆವೆಂಟಿ ಟನ್ಸ್ ಲೋಡ್ಗಳು ಹೋಗ್ತಾ ಇದೆ. ಸೊ ನಾವು ಪೊಲಿಟಿಷಿಯನ್ಸ್ಗೆ ಹೇಳ್ತಿರೋದು, ದಯವಿಟ್ಟು ಜನಕ್ಕೆ ಗೊತ್ತಿದೆ ನೀವು ಮಾಡ್ತಿರೋದು. ಇನ್ನು ನಮ್ಮ ಆಸ್ತಿನ ನೀವು ಹಾಳು ಮಾಡಿಕೊಂಡು ನಮ್ಮ ಜೀವನ ಹಾಳು ಮಾಡ್ಬೇಕಂದ್ಬಿಟ್ಟು ನೀವು ಮುಂದೆ ಹೋಗ್ತಿದ್ದೀರಾ, ಇದು ಸರಿಗೆ ಹೋಗಲ್ಲ. ನೀವು ನಮ್ಮ ರಾಜ್ಯ, ನಮ್ಮ ರಾಜ್ಯ ಜನನ ಚೆನ್ನಾಗಿ ನೋಡ್ಕೋಬೇಕು. ಕೇರಳ ಅವರು ಅವರು ಇರೋದನ್ನೇ ಉಳ್ ಉಳ್ಸ್ಕೊತಿಲ್ಲ. ಅವ್ರು ಕೇರಳ ಅವ್ರ ಮಿನಿಸ್ಟ್ರು ಹೇಳಿ ಮೊನ್ನೆ ಹೇಳಿದ್ದಾರೆ, ನಮ್ಮ ಪ್ರಾಣಿಗಳಿಗೆಲ್ಲ ಗಾಯಗಳಾಗ್ತಿದೆ, ಇದ್ರ ಬಗ್ಗೆ ನಾವು ಸ್ವಲ್ಪ ಗಮನಿಸ್ಬೇಕು ಅಂದ್ಬಿಟ್ಟು, ಪ್ರೋಬ್ ಮಾಡ್ಬೇಕು ಅಂದ್ಬಿಟ್ಟು ಅವರು ಫಾರೆಸ್ಟ್ ಮಿನಿಸ್ಟ್ರು ಹೇಳಿದ್ದಾರೆ. ಯಾಕಂದ್ರೆ ಅಲ್ಲಿ ಟೈಗರ್ನ ಹೊಡ್ಸಾಯಿಸ್ತಾರೆ, ಆನೆಗಳು ಹೊಡ್ಸಾಯಿಸ್ತಾರೆ. ಅಲ್ಲಿ ಹೊಡೆಯೋದು ಬಿಟ್ಬಿಟ್ಟು ಈಗ ನಮ್ಮ ಕರ್ನಾಟಕ ರಾಜ್ಯದೊಳಗೂ ಬಂದು ಇವರು ನಮ್ಮ ಆ, ರಾಜ್ಯದ ಬಯೋಡೈವರ್ಸಿಟಿ ಹಾಳು ಮಾಡಬೇಕಂದ್ರೆ.